Hi friends, hello viewers, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬೇಲದ ಹಣ್ಣನ್ನ ಯೂಸ್ ಮಾಡಿಕೊಂಡು ಹೇಗೆ ಜ್ಯೂಸ್ನ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹೆಲ್ತ್ಗೆ ಬಂದು ಈ ಬೇಲದ ಹಣ್ಣು ತುಂಬಾನೇ ಒಳ್ಳೇದು. ಸೊ ಬನ್ನಿ, ಇದರಲ್ಲಿರುವಂಥ ಬೆನಿಫಿಟ್ ಏನಂತ ಮೊದಲು ತಿಳ್ಕೊಳ್ಳೋಣ, ನಂತರ ಜ್ಯೂಸ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಇದನ್ನ ಬೇಲದ ಹಣ್ಣು ಮಾತ್ರನೇ ಅಲ್ಲದೆ ಅದರಲ್ಲಿರುವಂಥ ಬೇರು, ಕಾಂಡ, ಎಲೆ, ಸೊ ಬೀಜ, ಹಣ್ಣು ಇದಿಷ್ಟನ್ನು ಸಹ ಆಯುರ್ವೇದಿಕಲ್ಲಿ ಔಷಧಿಗಳನ್ನ ಮಾಡೋದಕ್ಕೆ ತುಂಬಾ ಹೆಚ್ಚಾಗಿ ಬಳಸ್ತಾರೆ. ಸೊ ಇದ್ರಲ್ಲಿ ಬಂದು ವಿಟಮಿನ್ ಬಿ ಹಾಗೆ vitamin C, calcium, potassium, magnesium, iron content ತುಂಬಾ ಹೆಚ್ಚಾಗಿರುತ್ತೆ. ಸೊ ಬನ್ನಿ, ಇಷ್ಟೆಲ್ಲ ಗುಣ ಹೊಂದಿರುವಂತ ಬೇಲದ ಹಣ್ಣಿನ ಜ್ಯೂಸ್ನ ಹೇಗೆ ಮಾಡೋದಂತ ತೋರಿಸ್ತೀನಿ. ಸೊ ಜಸ್ಟ್ ಇದನ್ನ ಒಂದು ಐದು ನಿಮಿಷದಲ್ಲೆಲ್ಲ ರೆಡಿ ಮಾಡ್ಕೊಳ್ಬೋದು. ಸೊ ಬನ್ನಿ, ಫಟಾಫಟ್ ಅಂತ ಇವತ್ತಿನ ರೆಸಿಪಿನ ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಸೊ ನೋಡಿ, ಇಲ್ಲಿ ನಾನು ಈ ರೀತಿಯಾಗಿರುವಂಥ ಬೇಲದ ಹಣ್ಣನ್ನು ತಗೊಂಡಿದ್ದೀನಿ. ನಾವು ಈ ಜ್ಯೂಸ್ ಮಾಡಬೇಕಾದ್ರೆ ಬೇಲದ ಹಣ್ಣು ತುಂಬ ಚೆನ್ನಾಗಿ ಹಣ್ಣಾಗಿರಬೇಕು. ಸೊ ಈ ಹಣ್ಣು ಬಂದು ಅವಾಗಿನವ್ರಿಗೆ ಗೊತ್ತಿರುತ್ತೆ, ಈಗಿನ ಮಕ್ಕಳಿಗೆ ಇದು ಇದನ್ನ ಏನಂತಾನೆ ಗೊತ್ತಿರಲ್ಲ, ಯಾರು ತುಂಬ ಜನ ನೋಡು ಇರಲ್ಲ ಇದನ್ನ. ಸೊ ಅಂಥವ್ರಿಗೆ ಹೇಳ್ತಾ ಇದ್ದೀನಿ. ಇದು ಬಂದು ಇದು ಸೂಪರ್ ಮಾರ್ಕೆಟ್ಗಳಲ್ಲಿ ಸಿಗುತ್ತೆ ಈಗ, ಅಥವಾ ಈ ಮಾರ್ಕೆಟ್ಗಳಲ್ಲೂ ತುಂಬ ಈಸಿಯಾಗಿ ಸಿಗುತ್ತೆ. ಒಂದು ಹಣ್ಣು ಟೆನ್ ರುಪೀಸ್ ಅಥವಾ ಟ್ವೆಂಟಿ ರುಪೀಸ್ ತನಕ ತಗೊತಾರೆ. ನೋಡಿ, ಈ ಹಣ್ಣನ್ನ ಒಡೆದ್ರೆ ಈ ರೀತಿಯಾಗಿರುತ್ತೆ. ಸೊ ಈ ಹಣ್ಣು ಒಳಗಡೆ ಎಲ್ಲ ಈ ರೀತಿಯಾಗಿ ಬ್ರೌನ್ ಕಲರಲ್ಲಿ ಇದೆ ಅಂತ ಅಂದರೆ ಹಣ್ಣು ತುಂಬ ಚೆನ್ನಾಗಿ ಹಣ್ಣಾಗಿದೆ ಅಂತ. ಇನ್ ಕೇಸ್ ನಿಮ್ಗೇನಾದರೂ ಒಳಗಡೆ ಸ್ವಲ್ಪ ವೈಟ್ ವೈಟ್ ಆಗಿದ್ರೆ ಇನ್ನೂ ಸ್ವಲ್ಪ ಹಣ್ಣಾಗಬೇಕು ಅಂತ. ಬಟ್ ಈ ರೀತಿಯಾಗಿ ಜ್ಯೂಸ್ ಮಾಡಲಿಕ್ಕೆ ಇದು ಇಷ್ಟು ಕರೆಕ್ಟಾಗಿ ಹಣ್ಣಾಗಿರಬೇಕು, ಹಾಗೆ ಸಾಫ್ಟಾಗಿರಬೇಕು. ಈ ಹಣ್ಣನ್ನ ಈಗ ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಈ ಹಣ್ಣನ್ನ ನಾವೆಲ್ಲ ಚಿಕ್ಕವರಿದ್ದಾಗ ಸೊ ಸ್ಕೂಲ್ಗಳಲ್ಲಿ ಆಚೆ ಮಾರ್ತಾ ಇರ್ತಿದ್ರು. ಒಂದಕ್ಕೆ ಒಂದು ರೂಪಾಯಿ ಅಥವಾ ಎರಡು ರೂಪಾಯಿನ ತಗೊತಾ ಇದ್ರು. ಈಗ ಇದೆಲ್ಲೂ ಸರಿ ಕಾಣೋದೇ ಇಲ್ಲ. ಈಗ ಈ ಹಣ್ಣನ್ನ ಒಂದು ಬೌಲ್ ಅಥವಾ ಸ್ಪೂನ್ ಸಹಾಯದಿಂದ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಸೊ ನಾವು ಈ ರೀತಿ ಸ್ಮ್ಯಾಶ್ ಮಾಡೋದ್ರಿಂದ ಜ್ಯೂಸ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಈ ರೀತಿಯಾಗಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡ್ಮೇಲೆ ಅದಕ್ಕೆ ಅರ್ಧ ಲೀಟರ್ ಆಗುವಷ್ಟು ನೀರನ್ನ ಸೇರಿಸ್ತಾ ಇದ್ದೀನಿ. ಹೆಚ್ಚು ನೀರನ್ನ ಸಹ ಸೇರಿಸಬಾರ್ದು, ನೀರು ಜಾಸ್ತಿ ಹಾಕಿದರೆ ನಿಮಗೆ ಆ ಪಾನ್ಕದು ಫ್ಲೇವರೇ ಇರಲ್ಲ. ಸೊ ಹಾಗಾಗಿ ನೀರನ್ನ ನೋಡ್ಕೊಂಡು ಹಾಕೊಳ್ಳಿ. ಈಗ ಇಲ್ಲಿ ಕಾಲು ಕಪ್ ಆಗುವಷ್ಟು ಬೆಲ್ಲನ ಪುಡಿ ಮಾಡಿಟ್ಕೊಂಡಿದ್ದೆ, ಬೆಲ್ಲನ ಸೇರಿಸ್ಕೊಂಡಿದ್ದೀನಿ. ನೀವು ಬೆಲ್ಲ ಬದಲು ಸಕ್ಕರೆನೇ ಯೂಸ್ ಮಾಡ್ಬೋದು, ಆದರೆ ಆರೋಗ್ಯ ದೃಷ್ಟಿಯಿಂದ ಬೆಲ್ಲ ಒಳ್ಳೇದಂತೇಳಿ ಬೆಲ್ಲನ ಯೂಸ್ ಮಾಡ್ಕೊತಾ ಇದ್ದೀನಿ. ಹಣ್ಣು ಸ್ವಲ್ಪ ಸ್ವೀಟ್ ಜಾಸ್ತಿ ಇದ್ದರೆ ಬೆಲ್ಲನ ಸ್ವಲ್ಪ ಕಡಿಮೆ ಹಾಕೊಳ್ಳಿ, ಹುಳಿ ಇದ್ದರೆ ಸ್ವಲ್ಪ ಬೆಲ್ಲನ ಜಾಸ್ತಿ ಹಾಕೊಳ್ಳಿ. ಬೆಲ್ಲನ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ರೀತಿಯಾಗಿ ಒಂದು ಸ್ಟ್ರೈನರಿಂದ ಇದನ್ನು ಚೆನ್ನಾಗಿ ಸೋಸ್ಕೊಳ್ಳಿ. ಸೊ ಈ ಬೇಲದ ಹಣ್ಣಿನ ಜ್ಯೂಸ್ನ ನಾವು ಕುಡಿಯೋದ್ರಿಂದ ಕೊಲೆಸ್ಟ್ರಾಲ್ ತುಂಬ ಬೇಗ ಕಡಿಮೆ ಆಗುತ್ತೆ, ಹಾಗೆ ಬ್ಲಡ್ ಸಹ ಕ್ಲೀನ್ ಆಗುತ್ತೆ. ಅಂದರೆ ರಕ್ತನ ಶುದ್ಧೀಕರಣ ಮಾಡಲಿಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ. ಸೊ ಹಾಗಾಗಿ ಈ ಹಣ್ಣೇನಾದರೂ ನಿಮಗೆ ಸಿಕ್ಕಿದ್ರೆ ಸೊ ಮಿಸ್ ಮಾಡದೆ ಇದನ್ನು ತಗೊಂಡು ನೀವು ಇದರಲ್ಲಿರೋ ಅಂಥ ಹೆಲ್ತ್ ಬೆನಿಫಿಟ್ಸ್ನ ನೀವು ಸಹ ಪಡ್ಕೊಳ್ಳಿ.
ಜ್ಯೂಸ್ನ ಚೆನ್ನಾಗಿ ಸೋಸ್ಕೊಂಡ್ಮೇಲೆ ಸೊ ಅದ್ರ ಒಳಗೆ ಇರುವಂಥ ಹಣ್ಣನ್ನು ಏನು ವೇಸ್ಟ್ ಮಾಡಬೇಡಿ. ನಾವು ಬೆಲ್ಲ ಎಲ್ಲ ಹಾಕಿರೋದ್ರಿಂದ ಹಾಗೆ ತಿನ್ನಲಿಕ್ಕೆ ತುಂಬಾ ರುಚಿಯಾಗಿರುತ್ತೆ. ಸೊ ಜ್ಯೂಸ್ಗೆ ಜ್ಯೂಸನ್ನು ಸಿಗುತ್ತೆ, ಹಣ್ಣನ್ನು ಹಾಗೇನೂ ಸಹ ತಿನ್ಬೋದು, ತುಂಬ ರುಚಿಯಾಗಿ ಬರುತ್ತೆ. ನೋಡಿದ್ರಲ್ವಾ ಹೇಗೆ ಈ ಬೇಲದ ಹಣ್ಣಿನ ಜ್ಯೂಸ್ನ ಎಷ್ಟು ಬೇಗ ಮಾಡ್ಕೊಬೋದಂತ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇವತ್ತಿನ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಸೊ ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋಸ್ ಹಾಕಿದ್ರೂ ಸಹ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಹಾಗೆ ಶೇರ್ ಮಾಡಿ. Thank you.